ಭಾರತ ಸಂವಿಧಾನದಲ್ಲಿ ಬರುವಂತಹ ಮತ್ತೊಂದು ಮುಖ್ಯವಾದಂತಹ ಪ್ರಶ್ನೆ, ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗ, ಧಾರ್ಮಿಕ, ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ನಾವು ಒಟ್ಟು 10 ಪಾಯಿಂಟ್ಸನ್ನು ಕಲಿಬೇಕಾಗ್ತದೆ. ನಮ್ಮ ಸಂವಿಧಾನ ರಚನಾಗಾರರು ನಮ್ಮ ರಾಷ್ಟ್ರದಲ್ಲಿನ ಸಾಮಾಜಿಕ ಚೌಕಟ್ಟನ್ನು ಅಥವಾ ವ್ಯವಸ್ಥೆಯಲ್ಲಿ ಇದ್ದಂತಹ ಕೆಲವು ಅನಿಷ್ಟಗಳನ್ನು ಅಥವಾ ಪಿಡುಗುಗಳನ್ನು ಹೋಗಲಾಡಿಸಲು ಪ್ರತಿಯೊಬ್ಬ ನಾಗರಿಕನಿಗೂ ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದ್ದರೂ ಕೂಡ ಕೆಲವು ವರ್ಗಗಳಿಗೆ ವಿಶೇಷ ಹಕ್ಕುಗಳನ್ನು ನೀಡಲಾಗಿದೆ. ದಲಿತರು ಎಂದರೆ ತುಳಿತಕ್ಕೊಳಗಾದವರು ಎಂದರ್ಥ. ಈ ವರ್ಗವು ಶತಮಾನಗಳಿಂದಲೂ ಮೇಲ್ಜಾತಿಯ ಹಿಡಿತಕ್ಕೊಳಪಟ್ಟು ಶೋಷಣೆಗೆ ಒಳಗಾಗಿದ್ದರಿಂದ ವರ್ಗ. ಅಷ್ಟೇ ಅಲ್ಲದೆ ಈ ವರ್ಗವನ್ನು ಅಸ್ಪೃಶ್ಯತಾ ವರ್ಗವೆಂದು ಪರಿಗಣಿಸಿ ಗುಲಾಮಗಿರಿಯನ್ನು ನೆನಪಿಸುವಂತಿತ್ತು. ಈ ವರ್ಗ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವಿಕೆಯೇ ಇವರ ಶೋಷಣೆಗೆ ಕಾರಣವೆಂದು ಪರಿಗಣಿಸಿ ಈ ವರ್ಗಕ್ಕೆ ಸಂವಿಧಾನಾತ್ಮಕವಾಗಿ ಕೆಲವು ವಿಶೇಷ ಹಕ್ಕುಗಳನ್ನು ದೊರಕಿಸಿಕೊಡಲಾಗಿದೆ. ಕಾರಣ, ಮಾನವರೆಲ್ಲರೂ ಸಮಾನವಾಗಿದ್ದು ಯಾವುದೇ ಜಾತಿಯವನಾದರೂ ಅವರಿಗೆ ಒಂದು ಮುಕ್ತ ಅವಕಾಶ ಬೇಕೆಂದು ಪರಿಗಣಿಸಿ ಸಂವಿಧಾನ ರಚನಾಕರ್ತರು ಈ ವರ್ಗದ ಜನತೆಯ ಏಳಿಗೆಗಾಗಿ ಹಾಗೂ ಉತ್ತಮತೆಗಾಗಿ ಕೆಲವು ವಿಶೇಷ ಹಕ್ಕುಗಳನ್ನು ದೊರಕಿಸಿಕೊಟ್ಟರು. ಅವುಗಳೆಂದರೆ ಸಮಾನತೆಯ ಹಕ್ಕು ಮತ್ತು ಸ್ವಾತಂತ್ರ್ಯದ ಹಕ್ಕುಗಳು. ಇವು ಮೂಲಭೂತ ಹಕ್ಕುಗಳ ಪಟ್ಟಿಯಲ್ಲಿದ್ದು ಅವುಗಳಲ್ಲಿ ದಲಿತ ವರ್ಗಕ್ಕೆ ನೀಡಿರುವಂತಹ ವಿಶೇಷ ರಕ್ಷಣೆಗಳ ಸವಲತ್ತುಗಳು ಹಾಗೂ ಹಕ್ಕುಗಳನ್ನು ಕೂಡ ನಾವು ಪರಿಶೀಲಿಸಬಹುದು. ಅದು ಯಾವುದೆಲ್ಲ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಪಾಯಿಂಟ್ಸ್ ಮೊದಲು ಹೇಳ್ತಾ ಹೋಗ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬನಿಗೂ ಮುಕ್ತ ಅವಕಾಶ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬನಿಗೂ ಮುಕ್ತ ಅವಕಾಶ. ಈ ಪಾಯಿಂಟ್ಸಲ್ಲಿರುವಂಥ ರೀತಿಯಲ್ಲಿ ನಾವು ವಿವರಿಸ್ತಾ ಹೋದರೆ ಆಯಿತು. ನಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿಯಲ್ಲಿ ವಿವರಿಸ್ತಾ ಹೋಗಿ. ತಾರತಮ್ಯ ನಿಷೇಧ, ತಾರತಮ್ಯ ನಿಷೇಧ, ಅಸ್ಪೃಶ್ಯತೆಯ ನಿಷೇಧ, ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆಯ ನಿವಾರಣೆ, ಅಸ್ಪೃಶ್ಯತೆಯ ನಿವಾರಣೆ, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯ, ವಾಸಿಸುವ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಹಾಗೆಯೇ ಜೀತ ಪದ್ಧತಿ, ಜೀತ ಪದ್ಧತಿ, ಗುಲಾಮಗಿರಿ ಪದ್ಧತಿ ನಿಷೇಧಿಸಿದೆ, ಜೀತ ಪದ್ಧತಿ, ಗುಲಾಮಗಿರಿ ಪದ್ಧತಿ ನಿಷೇಧಿಸಿದೆ. ಈ ಪಾಯಿಂಟ್ಸ್ನ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳಿತಾ ಹೋಗುವ.
ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ಅಂದರೆ ಎಲ್ಲ ರೀತಿಯ ರಾಜಕೀಯ ಕ್ಷೇತ್ರದಲ್ಲಿ ಅವರಿಗೆ ಒಂದು ಮೀಸಲಾತಿಯನ್ನು ಕೊಡುವಂಥದ್ದು, ಅಂದರೆ ಸ್ಪರ್ಧಿಸಲು ಅವಕಾಶವನ್ನು ಕೊಡುವಂಥದ್ದು. ಸ್ಪರ್ಧಿಸಲು ಅವಕಾಶವಿರ್ತಾ ಇರಲಿಲ್ಲ, ಆದರೆ ನಂತರ ದಿನಗಳಲ್ಲಿ ಸ್ಪರ್ಧಿಸಲು ಕೂಡ ಅವಕಾಶವನ್ನು ಕೊಡುವಂತಹ ಹಕ್ಕು. ಈಗ ಲೋಕಸಭೆ, ವಿಧಾನಸಭೆ ಹಾಗೆ ಇತರ ಸ್ಥಳೀಯ ಸರ್ಕಾರಗಳಲ್ಲಿ ಆ ವರ್ಗಕ್ಕೆ ಒಂದು ಸ್ಥಾನವನ್ನು ಮೀಸಲಿಡುವಂಥದ್ದು. ಇಂತಿಷ್ಟು ವರ್ಗ ಅಂದರೆ ಇಂತಿಷ್ಟು ಒಂದು ಐದರಷ್ಟು ಇರ್ಬೋದು ಅಥವಾ ಹೆಚ್ಚು, ಯಾವ ರೀತಿ ಅದರಲ್ಲಿ ಅವರು ಕೊಟ್ಟಿರ್ತಾರೆ ಅದೇ ರೀತಿ ಮೀಸಲಿಡ್ತಾರೆ. ಅದಕ್ಕೆ ಅವರಿಗೆ ಸ್ಪರ್ಧಿಸಲಿಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತಾರೆ. ಈಗ ಉದಾಹರಣೆಯಲ್ಲಿ ಅವರು ಕೊಟ್ಟಿದ್ದಾರೆ, ಲೋಕಸಭೆಯಲ್ಲಿ 117 ಸ್ಥಾನಗಳನ್ನು ಮೀಸಲು ಮಾಡಲಾಗಿದೆ. ಇವುಗಳಲ್ಲಿ 78 ಸ್ಥಾನ ಇದೆಯಲ್ಲ, ಅದು ಹರಿಜನರಿಗೆ ಕೊಟ್ಟಿದ್ದಾರೆ, ಅಂದರೆ ಪರಿಶಿಷ್ಟ ಜಾತಿಗೆ ಕೊಟ್ಟಿದ್ದಾರೆ. ಇನ್ನು 39 ಕ್ಷೇತ್ರವನ್ನು ಗಿರಿಜನರಿಗೆ, ಅಂದರೆ ಪರಿಶಿಷ್ಟ ವರ್ಗದವರಿಗೆ ಮೀಸಲಿಡಲಾಗಿದೆ. ಇದೇ ರೀತಿ ಆಯಾ ರಾಜ್ಯಗಳ ವಿಧಾನಸಭೆ ಮತ್ತು ಸ್ಥಳೀಯ ಸರ್ಕಾರದಲ್ಲಿ ಅದೇ ರೀತಿಯಾಗಿ ಮೀಸಲಿಡಲಾಗಿದೆ. ಈ ಹಕ್ಕನ್ನು ವಿಶೇಷವಾಗಿ ದಲಿತರಿಗೆ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಎರಡನೆಯದಾಗಿ ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ. ಯಾವುದೆಲ್ಲ ಸಾರ್ವಜನಿಕ ಹುದ್ದೆ ಇದೆ ಅದರಲ್ಲೆಲ್ಲ ಕೂಡ ಅವರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು. 15% ಇರ್ಬೋದು ಅಥವಾ 3% ಈ ರೀತಿಯಾಗಿ ಮೀಸಲಾತಿಯನ್ನು ಕೊಡುವಂಥದ್ದು. ಇದು ಕೂಡ ದಲಿತರಿಗೆ ನೀಡಿರುವಂಥ ವಿಶೇಷ ಹಕ್ಕು ಆಗಿರುವಂಥದ್ದು. ಸಂವಿಧಾನದ 16ನೇ ವಿಧಿಯು ಯಾವುದೇ ತಾರತಮ್ಯವಿಲ್ಲದಂತೆ ಪ್ರತಿಯೊಬ್ಬನಿಗೂ ಕೂಡ ಮುಕ್ತವಾಗಿ ಹಾಗೂ ಸಮಾನವಾದ ಅವಕಾಶವನ್ನು ನೀಡಬೇಕು ಎಂದು ಮೂಲಭೂತ ಹಕ್ಕಿನಲ್ಲಿ ತಿಳಿಸ್ತದೆ. ಅದಾಗಿ ಕೂಡ ಹಿಂದುಳಿದಂತಹ ಹಾಗೆಯೇ ತುಳಿತಕ್ಕೆ ಒಳಗಾಗಿದ್ದಂತಹ ದಲಿತರಿಗೆ ಸಾರ್ವಜನಿಕ ಹುದ್ದೆಯಲ್ಲಿ ಮೀಸಲಾತಿ ನೀಡಲು ಸಂವಿಧಾನಾತ್ಮಕವಾಗಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅದರಂತೆ ಪರಿಶಿಷ್ಟ ಜಾತಿಗೆ 15% ಭಾಗ ಹಾಗೆ ಪರಿಶಿಷ್ಟ ವರ್ಗಕ್ಕೆ 3% ಭಾಗ ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು. ಕೆಲವು ರಾಜ್ಯ ಸರ್ಕಾರಗಳು ಇನ್ನೂ ಹೆಚ್ಚಿನ ಮೀಸಲಾತಿಯನ್ನು ಸಹ ನೀಡುತ್ತದೆ. ಇದು ಕೂಡ ದಲಿತರಿಗೆ ನೀಡಿರುವಂತಹ ವಿಶೇಷವಾದ ಹಕ್ಕಾಗಿದೆ. ಇನ್ನು ಮೂರನೆಯದು ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮುಕ್ತವಾದ ಅವಕಾಶ. ಸಾರ್ವಜನಿಕ ಕ್ಷೇತ್ರದಲ್ಲಿ ಎಲ್ಲರಿಗೂ ಕೂಡ ಯಾವುದೇ ತಾರತಮ್ಯ ಇಲ್ಲದೆ ಮುಕ್ತವಾಗಿ ಪ್ರವೇಶವನ್ನು ಮಾಡುವಂತಹ ಹಕ್ಕನ್ನು ಕೊಟ್ಟಿದ್ದಾರೆ. ಅಂದರೆ ಯಾವುದೆಲ್ಲ ಸ್ಥಳ, ಈಗ ಒಂದು ಪೂಜಾ ಸ್ಥಳ ಇರ್ಬೋದು, ಕೆರೆಯ ಕಟ್ಟೆ ಹತ್ರ ಕೂತ್ಕೊಳ್ಳುವಂಥದ್ದು, ಬಾವಿಯ ಹತ್ತಿರ ಕೂತ್ಕೊಳ್ಳುವಂಥದ್ದು, ಅಥವಾ ಬಾವಿಯ ನೀರನ್ನು ಉಪಯೋಗಿಸುವಂಥದ್ದು, ಹೋಟೆಲ್ ಮುಂತಾದ ಸ್ಥಳಗಳಿಗೆ ಯಾವುದೇ ತಾರತಮ್ಯ ಇಲ್ಲದೆ ಮುಕ್ತವಾಗಿ ಹೋಗುವಂತಹ ಹಕ್ಕನ್ನು ಕೊಡಲಾಗಿದೆ. ಇದನ್ನು ಕೂಡ ಸಂವಿಧಾನದ 15ನೇ ವಿಧಿಯಲ್ಲಿ ವಿವರಿಸ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಈಗ ಪರಿಶಿಷ್ಟ ಜಾತಿಯವರಿಗೆ ಹಾಗೆ ಪರಿಶಿಷ್ಟ ವರ್ಗದವರಿಗೆ ಕೆಲವು ಸಾರ್ವಜನಿಕ ಪ್ರದೇಶಗಳಿಗೆ ಪ್ರವೇಶವನ್ನು ನಿಷೇಧ ಮಾಡಿ ಇದ್ದರು. ಆದ ಕಾರಣ ಅದೇ ಎಲ್ಲ ತೆಗೆದು ಹಾಕಿ ಅವರಿಗೂ ಕೂಡ ಮುಕ್ತವಾಗಿ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ನಿಷೇಧಿತ ಅಮಾನವೀಯ ಪ್ರವೃತ್ತಿಯನ್ನು ತೊಡೆದು ಹಾಕಿ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಸಂವಿಧಾನದ ರಚನಾಗಾರರು ಈ ಒಂದು ಮೂಲಭೂತ ಹಕ್ಕಾಗಿ ಅದನ್ನು ಕೊಟ್ಟಿದ್ದಾರೆ. ಇನ್ನು ತಾರತಮ್ಯ ನಿಷೇಧ, ನಾಲ್ಕನೇ ಪಾಯಿಂಟ್ ತಾರತಮ್ಯ ನಿಷೇಧ. ಎಲ್ಲ ತಾರತಮ್ಯವನ್ನು ನಿಷೇಧ ಮಾಡಲಾಗಿದೆ. ಯಾವುದೆಲ್ಲ? ಜಾತಿ, ಲಿಂಗ, ಬಣ್ಣ, ಧರ್ಮ, ಭಾಷೆ, ವಾಸಸ್ಥಳ ಎಲ್ಲ ಒಂದು ಸಂಬಂಧಪಟ್ಟಂತೆ ತಾರತಮ್ಯ ಮಾಡುವಂತಿಲ್ಲ. ಈಗ ಯಾರು ಕೂಡ ತಾರತಮ್ಯ ಮಾಡುವಂತಿಲ್ಲ. ಸಂವಿಧಾನದ 14ನೇ ವಿಧಿಯ ಮೂಲಕ ಮೂಲಭೂತ ಹಕ್ಕಿನಲ್ಲಿ ಕೂಡ ನೀಡಲಾಗಿದೆ. ಇದರ ಮೂಲ ಉದ್ದೇಶ ತಲತಲಾಂತರದಿಂದ ಬೆಳೆದು ಬಂದಿದ್ದಂತಹ ಮೇಲುಜಾತಿ ಮತ್ತು ಕೀಳು ಜಾತಿ ಎನ್ನುವಂಥದ್ದು ಮಾಡ್ತಾ ಇದ್ರಲ್ಲ, ಈ ಒಂದು ತಾರತಮ್ಯವನ್ನು ಹೋಗಲಾಡಿಸಬೇಕು ಎಂಬ ಒಂದು ಕಾರಣದಿಂದಾಗಿ ಇದು ಕೂಡ ಒಂದು ವಿಶೇಷವಾದ ಹಕ್ಕಾಗಿರುವಂಥದ್ದು. ಇನ್ನು ಐದನೇ ಪಾಯಿಂಟಲ್ಲಿ ಅಸ್ಪೃಶ್ಯತೆಯ ನಿಷೇಧ. ಸಂವಿಧಾನದ 17ನೆಯ ವಿಧಿಯ ಪ್ರಕಾರ ಯಾವುದೇ ವ್ಯಕ್ತಿ ಜಾತಿಯನ್ನಾಧರಿಸಿಕೊಂಡು ಅಸ್ಪೃಶ್ಯತೆಯನ್ನು ಆಚರಿಸಿದ್ದಾದರೆ ಅದು ಕೂಡ ಶಿಕ್ಷಾರ್ಹ ಅಪರಾಧ ಅಂತ ಮಾಡಲಾಗಿದೆ. ಇದು ಕೂಡ ಮೂಲಭೂತ ಹಕ್ಕಿನಲ್ಲಿ ದಲಿತರಿಗೆ ಇರುವಂತಹ ಒಂದು ವಿಶೇಷವಾದ ಹಕ್ಕು. ಇದಕ್ಕೆ ಕಾರಣ ಭಾರತೀಯ ಸಮಾಜದಲ್ಲಿ ಪುರಾತನ ಕಾಲದಿಂದಲೂ ಬೆಳೆದು ಬಂದಿದ್ದಂತಹ ಅಸ್ಪೃಶ್ಯತೆ ಎಂಬ ಸಾಮಾಜಿಕ ಪಿಡುಗು ಹೋಗಲಾಡಿಸುವುದಕ್ಕಾಗಿ, ಇದೇ ಕಾರಣಕ್ಕಾಗಿ ಕೇಂದ್ರ ಸಂಸತ್ತು 1955ರಲ್ಲಿ ಅಸ್ಪೃಶ್ಯತೆ ವಿರುದ್ಧದ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಪರಿಣಾಮಕಾರಿಯನ್ನಾಗಿಸಿತು. ಆರನೇ ಪಾಯಿಂಟ್, ಅಸ್ಪೃಶ್ಯತೆಯ ನಿವಾರಣೆಯನ್ನು ಕೂಡ ಮಾಡಿತು. ಅದು ಅಸ್ಪೃಶ್ಯತೆಯನ್ನು ತೆಗೆದು ಹಾಕಿತು. ಈ ಅಸ್ಪೃಶ್ಯತೆಯನ್ನು ನಿವಾರಿಸುವುದಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಮಾಡಿದರು? ಅನೇಕ ವಿಧದಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ, ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದಾರೆ. ಇದರ ಕಾರಣದಿಂದಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಆಯೋಗಗಳನ್ನು ರಚಿಸುವುದು, ಸಮಾಜ ಕಲ್ಯಾಣ ಇಲಾಖೆಗಳ ಮೂಲಕ ಅದರ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ರೀತಿಯ ಕಾರ್ಯಕ್ರಮಗಳಿಂದಾಗಿ ನಾವೊಂದು ಅಸ್ಪೃಶ್ಯತೆ ಎನ್ನುವಂಥದ್ದು ನಿವಾರಣೆ ಆಯಿತು ಅಂತ ಹೇಳ್ಬೋದು. ಇನ್ನು ಏಳನೇ ಪಾಯಿಂಟ್, ಸಂಚರಿಸುವ ಸ್ವಾತಂತ್ರ್ಯ ಹಕ್ಕು. ಪ್ರತಿಯೊಬ್ಬ ವ್ಯಕ್ತಿಗೆ, ಈಗ ನನಗಿರ್ಬೋದು ನಿಮಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಸಂಚರಿಸುವ ಸ್ವಾತಂತ್ರ್ಯ ಇದೆ. ಅದೇ ರೀತಿ ಒಬ್ಬ ವ್ಯಕ್ತಿಗೆ ಭಾರತದ ಎಲ್ಲಿ ಬೇಕಾದರೂ ಮೂಲೆ ಮೂಲೆಗೂ ಕೂಡ ಹೋಗುವಂತಹ ಸ್ವಾತಂತ್ರ್ಯ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದೆ. ಇದು ಕೂಡ ಒಂದು ವಿಶೇಷತೆ ಅಂದರೆ, ಹಿಂದೆ ಪರಿಶಿಷ್ಟ ಜಾತಿಯವರು ಕೆಲವು ಪ್ರದೇಶಕ್ಕೆ ಹೋಗುವ ಹಾಗೆ ಇರಲಿಲ್ಲ, ಅವಕಾಶ ಕೂಡ ಇರಲಿಲ್ಲ. ಆದ್ದರಿಂದ ಈಗ ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ಸಂವಿಧಾನದ 19ನೇ ವಿಧಿಯು ಇದನ್ನು ಸ್ಪಷ್ಟವಾಗಿ ಹೇಳ್ತದೆ. ಇನ್ನು ಎಂಟನೇ ಪಾಯಿಂಟ್, ವಾಸಿಸುವ ಸ್ವಾತಂತ್ರ್ಯ. ಭಾರತದ ಯಾವುದೇ ಭಾಗದಲ್ಲಾದರೂ ವಾಸಿಸುವ ಸ್ವಾತಂತ್ರ್ಯದ ಹಕ್ಕು ಇದೆ. ಇದರಲ್ಲಿ ಕೂಡ ಹಿಂದೆ ಪರಿಶಿಷ್ಟ ಜಾತಿಯವರು ನಿರ್ದಿಷ್ಟವಾದ ಅವರಿಗೆ ಮೀಸಲಾದ ಪ್ರತ್ಯೇಕ ಸ್ಥಳದಲ್ಲಿ ಮಾತ್ರ ವಾಸ ಮಾಡಬೇಕಿತ್ತು. ಆದರೆ ಈಗ ಅವರಿಗೆ ಎಲ್ಲಿ ಬೇಕಾದರೂ ಕೂಡ ವಾಸಿಸುವಂತಹ ಹಕ್ಕನ್ನು ಕೊಟ್ಟಿದೆ. 9, ವೃತ್ತಿ ಸ್ವಾತಂತ್ರ್ಯದ ಹಕ್ಕು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಯಾವುದೇ ಒಂದು ತನ್ನ ವೃತ್ತಿಯನ್ನು ಮಾಡ್ಬೋದು. ಯಾರು ಯಾವ ವೃತ್ತಿಯನ್ನಾದರೂ ಮಾಡ್ಬೋದು. ಇಂತಹದೇ ವೃತ್ತಿ ಮಾಡಬೇಕು, ಅದೇ ವೃತ್ತಿ ಮಾಡು, ಇದೇ ವೃತ್ತಿ ಮಾಡು ಎನ್ನುವಂಥ ಯಾವುದೇ ಒತ್ತಾಯ ಇಲ್ಲ.
ಹಿಂದೆ ಇದ್ದಂತಹ ತಲತಲಾಂತರದಿಂದ ಬೆಳೆದು ಬಂದಿದ್ದಂತಹ ವೃತ್ತಿಯನ್ನು ಪರಿಶಿಷ್ಟ ಜಾತಿಯವರು ಮುಂದುವರಿಸಲೇಬೇಕೆಂಬ ಒತ್ತಾಯವನ್ನು ಇಲ್ಲ. ಅವರಿಗೆ ಇಷ್ಟ ಬಂದಂತಹ ಇಷ್ಟವಾದ ಜಾಗದಲ್ಲಿ ಇಷ್ಟವಾದ ಕೆಲಸವನ್ನು ಮಾಡಿಕೊಳ್ಳುವಂತಹ ಹಕ್ಕು ಅವರಿಗೀಗ ಕೊಡಲಾಗಿದೆ. 15, ಜೀತ ಪದ್ಧತಿ ಮತ್ತು ಗುಲಾಮಗಿರಿ ಪದ್ಧತಿಗೆಲ್ಲ ನಿಷೇಧವನ್ನು ಮಾಡಲಿಕ್ಕೆ ಮಾಡಿದ್ದಾರೆ. ಸಂವಿಧಾನದ 23ನೇ ವಿಧಿಯಲ್ಲಿ ಏನು ಹೇಳ್ತಾರೆ? ಜೀತ ಪದ್ಧತಿ ಮತ್ತು ಗುಲಾಮಗಿರಿ ಪದ್ಧತಿ ಎಲ್ಲವನ್ನು ಕೂಡ ನಿಷೇಧಿಸಿದೆ. ಇದರ ಉದ್ದೇಶ ಪರಿಶಿಷ್ಟ ಜಾತಿಯ ಜನತೆ ಜೀತ ಪದ್ಧತಿಗೆ ಮಾತ್ರ ಮೀಸಲು ಎಂಬುವ ಕೆಟ್ಟ ಪದ್ಧತಿಯನ್ನು ಕೊನೆಗಣಿಸಿದ್ದಾರೆ. ಇದೆಲ್ಲ ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಎಂದು ಪರಿಗಣಿಸಲಾಗಿದೆ. ಇದಕ್ಕಾಗಿ ನಿಯಮಾವಳಿಯನ್ನು ಸಹ ಮಾಡಲಾಯಿತು. ಒಟ್ಟಾರೆಯಾಗಿ ನಾವು ನೋಡಿದರೆ ದಲಿತ ವರ್ಗದ ಜನಾಂಗದ ರಕ್ಷಣೆ, ಅವರ ಅಭಿವೃದ್ಧಿಗಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಪ್ರಯತ್ನಗಳು ನಡೆಯುತ್ತಿದ್ದು ಇಂದಿಗೂ ಕೂಡ ನಡೆಯುತ್ತಲೇ ಇದೆ. ಇದರಿಂದಾಗಿಯೇ ವಿಶೇಷ ಹಕ್ಕುಗಳು, ಕಾಯ್ದೆಗಳು, ಸವಲತ್ತುಗಳು ಹಾಗೂ ಇನ್ನಿತರ ಕಲ್ಯಾಣ ಕಾರ್ಯಗಳನ್ನು ಕೂಡ ಆಯೋಜಿಸಿದ್ದು, ಇವುಗಳಿಂದ ಸಾಕಷ್ಟು ಸುಧಾರಣೆಯಾಗುತ್ತಿದ್ದು ಇದು ಪ್ರಗತಿದಾಯಕ ಮುನ್ಸೂಚನೆ ಅಂತ ಹೇಳಬಹುದು. ಇವಿಷ್ಟು ನಮ್ಮ ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳಲ್ಲಿ ಬರುವಂಥದ್ದು. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ. 4, ತಾರತಮ್ಯ ನಿಷೇಧ, ತಾರತಮ್ಯ ನಿಷೇಧ, ಅಸ್ಪೃಶ್ಯತೆಯ ನಿಷೇಧ, ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆಯ ನಿವಾರಣೆ, ಅಸ್ಪೃಶ್ಯತೆ ನಿವಾರಣೆ, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯ, ವಾಸಿಸುವ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಜೀತ ಪದ್ಧತಿ, ವೃತ್ತಿ ಸ್ವಾತಂತ್ರ್ಯದ ಹಕ್ಕು ಹಾಗೆ ಜೀತ ಪದ್ಧತಿ. ಇವಿಷ್ಟು ವಿಚಾರಗಳು ವಿಶೇಷವಾದ ಹಕ್ಕುಗಳಲ್ಲಿ ಬರುವಂಥದ್ದು. ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ.